ಸೇಡಂ ಕರವೇ ತಾಲೂಕಾಧ್ಯಕ್ಷ ರಾಮಚಂದ್ರ ಗುತ್ತೇದಾರ್ ಅವರಿಗೆ ಗೌರವ doctorate. ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಯೂನಿವರ್ಸಿಟಿ ಬೆಂಗಳೂರು ಇವರಿಂದ ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ಮಾಡಿರುವ ಸಮಾಜ ಸೇವೆಯನ್ನ ಗುರುತಿಸಿ ರಾಮಚಂದ್ರ ಗುತ್ತೇದಾರ್ ರಂಜೋಳ್ ಅವರಿಗೆ ಇಂದು ಬೆಂಗಳೂರಿನಲ್ಲಿ ಗೌರವ ಡಾಕ್ಟರೇಟ್ ನೀಡಲಾಯಿತು. ಗುತ್ತೇದಾರ್ ಅವರು ಮಾಡಿರುವ ಸಮಾಜ ಸೇವೆ ಒಂದಲ್ಲ, ಎರಡಲ್ಲ. ಐತಿಹಾಸಿಕ ಖ್ಯಾತಿ ಪಡೆದಿರುವ ರಾಷ್ಟ್ರಕೂಟರ ರಾಜಧಾನಿ ಮಳಖೇಡ ಇದು ಸೇಡಂ ತಾಲೂಕಿನ ಗೌರವ. ಇದರ ಚರಿತ್ರೆ ಸಾರಲು ರಾಷ್ಟ್ರಕೂಟ ಉತ್ಸವ ಸರ್ಕಾರದಿಂದ ಆಚರಿಸಬೇಕು ಅಂತ ನಿರಂತರ ಹದಿನೈದು ವರ್ಷಗಳ ಕಾಲ ಹೋರಾಟ ಮಾಡಿದರು. ಇನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ವಂತ ರಕ್ತದಲ್ಲಿ ಪತ್ರ ಬರೆದ ಫಲವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರದಿಂದ ಮಳಖೇಡ್ನಲ್ಲಿ ರಾಷ್ಟ್ರಕೂಟರ ಉತ್ಸವ ಆಚರಿಸಲಾಯಿತು. ಇನ್ನು ರೈತರಿಗೆ ಬೆಳೆಹಾನಿ ಪರಿಹಾರ, ಪ್ರಧಾನಮಂತ್ರಿ ಬಿಮಾ ಫಸಲ್ ಯೋಜನೆ, ಮಳೆಯಿಂದ ಆಗುವ ಹಾನಿ, ಅನೇಕ ರೈತಪರ ಹೋರಾಟಗಳನ್ನು ಮಾಡಿದ್ದಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಬಸ್ ಸೌಕರ್ಯಕ್ಕಾಗಿ ನಿರಂತರವಾದ ಹೋರಾಟಗಳನ್ನು ಮಾಡಿದ್ದಾರೆ. ಸೇಡಂ ತಾಲೂಕಿನಲ್ಲಿ ಆಧಾರ್ ಕೇಂದ್ರಗಳು ಸ್ಥಗಿತಗೊಂಡಿದ್ದಾಗ ಕನ್ನಡ ಕರವೇ ಸಂಘಟನೆಯಿಂದ ಹೋರಾಟವನ್ನ ಮಾಡಿ ಸಾರ್ವಜನಿಕರಿಗೆ ಶೀಘ್ರದಲ್ಲೇ ಆಧಾರ್ ಕೇಂದ್ರಗಳನ್ನು ಆರಂಭಿಸಿಕೊಟ್ರು. ಪಟ್ಟಣದಲ್ಲಿರುವ ಪೊಲೀಸ್ ಠಾಣೆ ತುಂಬ ಹಳೆಯದಾಗಿತ್ತು. ಮಳೆ ಬಂದಾಗ ನೀರು ನಿಂತುಕೊಂಡು ಪೊಲೀಸರಿಗೆ ಕರ್ತವ್ಯ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಹೋರಾಟದ ಫಲದಿಂದ ಇಂದು ಸ್ಟಾಕ್ಸ್ ಠಾಣೆಯನ್ನು ಸ್ಥಳಾಂತರಿಸಿ ಪೊಲೀಸರಿಗೆ ಸೂಕ್ತ ವ್ಯವಸ್ಥೆಯನ್ನ ಮಾಡಿದ್ರು. ಹಾಗೂ ಇನ್ನು ಹತ್ತು ಹಲವಾರು ಸಮಾಜ ಸೇವೆಗಳನ್ನು ಮಾಡಿರುವ ರಾಮಚಂದ್ರ ಗುತ್ತೇದಾರ್ ಅವರು ಇವತ್ತು ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಪಡೆದು ಹರ್ಷವನ್ನ ವ್ಯಕ್ತಪಡಿಸಿದರು ವ್ಯಕ್ತಪಡಿಸಿದ್ದಾರೆ. ಗೌರವ ಪಡೆದು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಇದು ನನ್ನ ಸಾಧನೆಯಲ್ಲ, ನನ್ನ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿ ಹೋರಾಟಗಳಲ್ಲಿ ಸಹಕರಿಸಿದ ನನ್ನ ಆತ್ಮೀಯ ಕರವೇ ಸೈನಿಕರಿಗೆ ನಾನು ಚಿರಋಣಿಯಾಗಿದ್ದೇನೆ. ಅದೇ ನಾವು ಮಾಡಿರುವ ಹೋರಾಟಗಳಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ನನ್ನ ಆತ್ಮೀಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅಂತ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ವರದಿ ಶರಣಯ್ಯ ಮಠಪತಿ, Rashtra Kranti News, ಸೇಡಂ.